ಹುಬ್ಬಳ್ಳಿ ಧಾರವಾಡದಲ್ಲಿ ಕಳೆದ ಹದಿನೈದು ಇಪ್ಪತ್ತು ದಿವಸದಲ್ಲಿ ಎರಡು ಮಹಿಳೆಯರದು, ಅಂದರೆ ಯಂಗ್ ಹುಡುಗಿಯರದು ಮರ್ಡರ್ ಆಗಿದೆ. ಅದರಿಂದ ಇಲ್ಲಿ ಸಾರ್ವಜನಿಕರಿಗೆ ಹೆಚ್ಚಿನ ರೀತಿಯಲ್ಲಿ ಒಂದು ರೀತಿ ಬ ವಾತಾವರಣ ಸರಿ ಇಲ್ಲ. ಹಾಗಾಗಿ ಪೊಲೀಸ್ ಇಲಾಖೆಯಿಂದ ಏನೇನು ಮಾಡಬೇಕು ಅಂತೇಳಿ ಒಂದು ನಮ್ಮ ಇಲಾಖೆಯವ್ರಿಗೆ ಮೀಟಿಂಗ್ ಮಾಡಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ವಿ. ಮತ್ತು ಇಲ್ಲಿ ಮ ಫ್ಯಾಮ್ಲಿಯವ್ರಿಗೆ ಮಾತಾಡಿಸಿ ಆಲ್ರೆಡಿ ಈ ಕೇಸ್ ಆಲ್ರೆಡಿ ಸಿ ಐ ಡಿಲಿ ಇನ್ವೆಸ್ಟಿಗೇಷನ್ ಇದೆ. ಹಾಗಾಗಿ ಇನ್ವೆಸ್ಟಿಗೇಷನ್ ಬಗ್ಗೆ ಹೆಚ್ಚಿಗೆ ನಾನು ಏನು ಹೇಳಕ್ಕೆ ಬರೋದಿಲ್ಲ. ಬಟ್ ಇವರು ಕೆಲವರು ಇಲ್ಲಿ ಸ್ಥಳೀಯ ಪರಿಸ್ಥಿತಿಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಟ್ಟಿದ್ದಾರೆ, ಅದು ತಿಳ್ಕೊಳ್ಳೋಕ್ಕೆ ಬಂದಿದ್ದೀವಿ.
ಅಂಜಲಿ ಮನೆಗೆ ಭೇಟಿ ಕೊಡ್ತೀನಿ.
ಆ ಅಜ್ಜಿಗೆ ಮಾತಾಡಿಸ್ಬೇಕಂತ ಉದ್ದೇಶ ಇದೆ.
ಸರ್, ಇನ್ವೆಸ್ಟಿಗೇಷನ್ ಹಂತ ಏನಾದ್ರು ಚೇಂಜಸ್ ಆಗೋ ಸಾಧ್ಯತೆಗಳಿದೆ?
ಯಾವುದು
ಇನ್ವೆಸ್ಟಿಗೇಷನ್ ಹಂತವನ್ನು
ಅಲ್ಲ, ಆಲ್ರೆಡಿ ಇದು ನೇಹಾದು ಕೇಸ್ ಆಲ್ರೆಡಿ ಸಿ ಐ ಡಿಲಿದೆ.
ಅಂಜಲಿ
ಅಂಜಲಿದು ಕೇಸು ಕೂಡ ಈಗ ಅದು ನಾಳೆ ದಿವಸ ನಮ್ಮ ಹಿರಿಯ ಅಧಿಕಾರಿಗಳು ಮತ್ತು ಗೃಹ ಸಚಿವರು ಚರ್ಚೆ ಮಾಡಿ ಅದ್ರ ಮುಂದೆ ತಿರ್ಗೋ.
ಸರ್, ಇವಾಗ ಈಗ ಹುಬ್ಳಿ ಧಾರವಾಡ ಹೊರತುಪಡಿಸಿ ಶಿವಮೊಗ್ಗ, ಗುಲ್ಬರ್ಗದಲ್ಲಿ ಸಾಕಷ್ಟು ಕ್ರೈಮ್ ನಡೀತಾ ಇದೆ. ಹುಬ್ಳಿ ಧಾರವಾಡದಲ್ಲಿ ಅಷ್ಟೇ ಯಾಕೆ ಅಧಿಕಾರಿಗಳು ಸಸ್ಪೆನ್ಷನ್ ಆಗ್ತಾ ಇದೆ?
ನೀವು ಹೇಳಿದ್ದು ನಾವು ಒಪ್ಪೋದಿಲ್ಲ,
ಆಗ್ತಾ ಇದೆ ಸರ್ ಕ್ರೈಮ್ ಇದೆ ಸರ್.
ಇಲ್ಲ ಒಪ್ಪೋದಿಲ್ಲ.
ಎಂಟೈರ್ ಕರ್ನಾಟಕದಲ್ಲಿ
ಕ್ರೈಮ್ ರೇಷಿಯೋ ಮಂಗಳೂರಲ್ಲಿ
ಸರ್, ಈಗ
ಹುಬ್ಳಿ ಧಾರವಾಡ ಹೈ
ಕೂಡ
ಅಂದ್ರೆ ಈಗ ಯಾರು ಇವತ್ತು ಕೊಲೆ ಹಂತಕ ವಿಶ್ವ ಇದ್ದಾನೆ ಸರ್, ಆ ವಿಶ್ವದ ಜೊತೆ ಅಲ್ಲಿರುವಂತಹ ಸಿಬ್ಬಂದಿಗಳು ಮೂರ್ನಾಲ್ಕು ತಿಂಗಳಿಂದ ನಿರಂತರವಾಗಿ ಸಂಪರ್ಕ ಇದ್ದಾರೆ ಸರ್.
ಇದೆ, ಮಂಗಳೂರಲ್ಲಿ ಹೈ.
ಆ ಸಿಬ್ಬಂದಿಗಳಿಗೆ ಯಾಕೆ ಇದು ಇಲ್ಲ ಸರ್?
ನೋಡಪ್ಪ, ಈಗ ಅದೇ ಉದ್ದೇಶಕ್ಕೆ ನಾನು ಇಲ್ಲಿ ಬಂದಿದ್ದೇನೆ. ಈಗ ಪ್ರತಿಯೊಂದು ಮರ್ಡರ್ ಆದಾಗಲೂ A D G law and order ಎಲ್ಲೂ ಬರೋದಿಲ್ಲ. ಈ ಅದೇ ಉದ್ದೇಶಕ್ಕೆ ಹುಬ್ಬಳ್ಳಿ ಧಾರವಾಡದಲ್ಲಿ ಬಂದು ನಾನು ಮೀಟಿಂಗ್ ಮಾಡಿದ್ದೀನಿ. ನೀವು ಹೇಳಿದ ಮಾಹಿತಿಗಳು ಕೂಡ ನನ್ನ ಕಿವಿಗೆ ಕೂಡ ಈಗ ಸಾಯಂಕಾಲದಿಂದ ಬಿದ್ದಿದೆ. ಅದು ಅವ್ರ ಮೇಲೆ ನಾವು ಏನು ಕ್ರಮ ತಗೋಬೇಕು ತೊಗೊಳ್ತೀವಿ ನಾವು.
ಅಲ್ಲ, ಈಗ ಒಬ್ರು ಒಬ್ರು ಪಿ ಸಿ ಸಸ್ಪೆಂಡ್ ಆದ್ರೆ ಸರ್, ಅದು ಬಿಟ್ಟರೆ ಇಬ್ರು ಹಿರಿಯ ಅಧಿಕಾರಿಗಳು ಸಸ್ಪೆಂಡ್ ಆದ್ರೆ ಯಾಕೆ ಮೇನ್ ಇದ್ದವ್ರು ಯಾಕೆ ಸಸ್ಪೆಂಡ್ ಆಗಿಲ್ಲ ಸರ್? ಬೀಟ್ ಪೊಲೀಸರು ಇಲ್ಲ, ಅಲ್ಲಿರುವಂತಹ ಕರ್ತವ್ಯಕ್ಕೆ ಕ್ರೈಮ್ ಪೊಲೀಸರು ಇಲ್ಲ.
ನೋಡಪ್ಪ, ನೋಡಿ, ಈಗ ನೀವು ಹೇಳಿದ್ದಕ್ಕೆ ನನ್ನ ಮಾಹಿತಿ ನನ್ನ ಕಿವಿಗೂ ಕೂಡ ಬಿದ್ದಿದೆ. ಅದು ಅದ್ರ ಬಗ್ಗೆ ಕ್ರಮ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಅಧಿಕಾರಿಗಳ ಮೇಲೆ ಕ್ರಮ ಆಗ್ತಿದೆ, ಸಿಬ್ಬಂದಿಗಳ ಮೇಲೆ ಕ್ರಮ ಆಗ್ತಿದೆ. ಒಬ್ಬರಷ್ಟೇ ಪಿ ಸಿ ಸಸ್ಪೆಂಡ್ ಆಗಿದ್ರು, ಅಲ್ಲಿ ಸ್ಥಳೀಯ ಮಾಹಿತಿ ಎಲ್ಲ ಇರುತ್ತೆ ಅವ್ರಿಗೆ.
ನೋಡಿ ಇವರೇ, ನಾನೀಗ ನೀವು ಹೇಳಿದ್ದೆ ಮತ್ತೆ ಇನ್ನೊಂದು ಸರಿ ಹೇಳ್ತಾ ಇದ್ದಾರೆ, ನೀವು ಅದೇ ಕೇಳ್ತಾ ಇದ್ದೀರಾ. ಈಗ ನಾವು ನೀವೇನು ಹೇಳಿದ್ರೆ ಅದೇ ಕೂಡ ಮಾಹಿತಿ ಕೂಡ ನನ್ನ ಕಿವಿ ಕೂಡ ಇವತ್ತು ಸಾಯಂಕಾಲ ಬಿದ್ದಿದೆ. ಅದು ಅದ್ರ ಬಗ್ಗೆ ಹೆಚ್ಚಿನ ನಾವು ಅದನ್ನು ಯಾರು ಏನು ಅದನ್ನು ವಿಚಾರ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಕ್ರಮ ಆಗುತ್ತೆ. ಅದರಲ್ಲೇನು ತತ್ವನೇ ಇಲ್ಲ
ಸರ್, ಸಿಬ್ಬಂದಿಗಳಿಗೆ ಭಯ ಇಲ್ವಾ ಅಂತ, ಹಿರಿಯ ಅಧಿಕಾರಿಗಳ ಭಯ ಇಲ್ವಾ ಸರ್ ಸಿಬ್ಬಂದಿ?
sir crime ratio sir crime ratio crime ratio ಯಾವ ಮಹಾನಗರ ಸಾರಿ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಜಾಸ್ತಿ ಇದಾವೆ ಸರ್ ರಾಜ್ಯದಲ್ಲಿ?
ರೀ. ರಾಜ್ಯದಲ್ಲಿ ಓವರಾಲ್ ನೀವು ಓವರಾಲ್ ರಾಜ್ಯದ ಒಟ್ಟಾರೆ ಪರಿಸ್ಥಿತಿ ನೋಡಿದಾಗ ನೀವು ಎರಡು ಸಾವಿರದ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಕಂಪೇರ್ ಮಾಡಿದ್ರೆ ಇಪ್ಪತ್ನಾಲ್ಕರಲ್ಲಿ ಮರ್ಡರ್ಗಳ ಸಂಖ್ಯೆ ಇದುವರೆಗೆ ಏಪ್ರಿಲ್ವರೆಗೆ ಕಡಿಮೆನೇ ಇದೆ. ಬಟ್ ಇದು ಒಂಥರ ಏನಾಗಿದೆ, ಇದು ನಾವು ಸಾರ್ವಜನಿಕರನ್ನು ಯಾರನ್ನೂ ದೂರಕ್ಕೆ ಬರೋದಿಲ್ಲ ಅಥವಾ ಮಾಧ್ಯಮಗಳ ದೂರಕ್ಕೆ ಬರೋದಿಲ್ಲ. ಇಲ್ಲಿ ಎರಡು ಮರ್ಡ್ರು ಸ್ವಲ್ಪ ನಮಗೂ ಕೂಡ ಬೇಜಾರಾಗಿದೆ. ಈ ಥರ ಮಹಿಳೆಯರು, ಅದು ಕಾಲೇಜಿಗೆ ಹೋಗುವಂಥ ಮಹಿಳೆಯರು ಮಾಡಿರೋದು ಎರಡು ಆಗಿರೋದು ಅದು ನಮಗೂ ಕೂಡ ಸಮಾಧಾನ ಇಲ್ಲ. ಹಾಗಾಗಿ ಇದ್ರ ಬಗ್ಗೆ ನಾವು ಇನ್ನು ಹೆಚ್ಚಿನ ಕ್ರಮಗಳನ್ನು ಇಲ್ಲಿ ಪೊಲೀಸ್ ಇಲಾಖೆ ತಗೊಳುತ್ತೆ.
ಅಲ್ಲ ಸರ್, ಈಗ ನೇಹಾ ಹತ್ಯೆ ಆದ್ಮೇಲೆ ಸರ್, ನೇಹ ನೇ
ಹಿರಿಯ ಅಧಿಕಾರಿಗಳ ಭಯ ಸಿಬ್ಬಂದಿಗಳಿಗೆ ಇಲ್ವಾ ಅಂತ ಸರ್?
ನೇಹ ಹತ್ಯೆ ಆದ್ಮೇಲೆ ಎಚ್ಚೆತ್ಕೊಂಡಿದ್ರೆ ಈ ರೀತಿ ಇನ್ನೊಂದು ಘಟನೆ ಮರುಕಳಿಸ್ತಿರ್ಲಿಲ್ಲ ಅನ್ನೋ
ತಡ್ರಿ ಪಾಪ, ಒಂದು ನಿಮಿಷ.
ಅದಕ್ಕೆ ರೀ ಒಂದರಿಂದ ಒಂದು ಎರಡು ಆಗಿದ್ದಕ್ಕೆ ನಾನು ಬಂದು ಇಲ್ಲೆಲ್ಲ ರಿವ್ಯೂ ಎಲ್ಲ ಮಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ಹೆಚ್ಚಿನ ಏನಿದೆ ಏನಂತಾರೆ ಕರೆಕ್ಷನ್ ಮೆಜರ್ಸ್ ಏನಿದೆ ಅದನ್ನು ನಾವು ಕೂಡ ಹೋಮ್ ಮಿನಿಸ್ಟರ್ ಅವರು ವರದಿ ಕೊಡಿ ಅಂತ ಹೇಳಿದ್ದಾರೆ, ವರದಿ ಕೊಡ್ತೀವಿ. ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಕ್ರಮಗಳನ್ನು ಪೊಲೀಸ್ ಇಲಾಖೆ ತಗೊಳುತ್ತೆ.
ಸರ್, ಅಧಿಕಾರಿಗಳಿಗೂ ಫ್ರೀ ಹ್ಯಾಂಡ್ ಆಗಿ ಕೊಡ್ತಾ ಇಲ್ಲ ಅಂತೇಳಿ
ನನ್ನ ಸರ್ ನನ್ನ ಪ್ರಶ್ನೆ ಸರ್, ನನ್ನ ನನ್ನ ಕ್ವಶನ್ ಉತ್ತರ ಬರಲಿಲ್ಲ ಸರ್. ಹಿರಿಯ ಅಧಿಕಾರಿಗಳ ಏನ ಮಾತಿಗೆ ಇಲ್ಲಿ ಸಿಬ್ಬಂದಿಗಳ ಭಯ ಇಲ್ವಾ ಹಿರಿಯ ಅಧಿಕಾರಿಗಳದ್ದು ಅಂತ ಸಿಬ್ಬಂದಿಗಳಿಗೆ ಸರ್?
ಇದು ಜನರಲ್ ಆಗುತ್ತೆ ರೀ. ಅದು ನಾವು ಏನು ಹೇಳ್ತೀವಿ ಅಂದರೆ, ಇಲ್ಲಿ ನೀವು ಹೇಳಿದ ಮಾಹಿತಿ ನಮ್ಮ ಕಿವಿ ಕೂಡ ಬಿದ್ದಿದೆ, ಅದನ್ನು ನಾನು ಕೂಡ ಅದನ್ನು ಏನು ಯಾರ ಮೇಲೆ ಕ್ರಮ ತಗೋಬೇಕು ತಗೊಳ್ತೀನಿ.
ಸರ್, ರಾಜ್ಯದಲ್ಲಿ ನಾಲ್ಕು ತಿಂಗಳಲ್ಲಿ ನಾಲ್ಕುನೂರ ಮೂವತ್ತು ಹತ್ಯೆಗಳಾಗಿರುವಂತ ಅಂತ ಆರೋಪ ಇದೆ. ಅಂದ್ರೆ ನೀವೇನಂತಾರೆ, ರೇಷಿಯೋ ಕಡಿಮೆ ಇದೆ ಅಂತ
ರೇಷಿಯೋ ಅಲ್ಲ ರೀ, ಈಗ ಕಳೆದ ನಾನು ನಂಬರ್ ನೀವು ಸ್ಟ್ಯಾಟಿಸ್ಟಿಕ್ಸ್ ಏನು ಹೇಳ್ತೀವಿ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅದೇ ನಂಬರು ಜಾಸ್ತಿ ಇದೆ, ಇಪ್ಪತ್ತೆರಡರಲ್ಲೂ ಜಾಸ್ತಿ ಇದೆ, ಇಪ್ಪತ್ತ್ಮೂರಲ್ಲೂ ಜಾಸ್ತಿ ಇದೆ, ಇಪ್ಪತ್ನಾಲ್ಕರಲ್ಲಿ ನಾಲ್ಕುನೂರ ಮೂವತ್ತು ಕಮ್ಮಿ ಇದೆ.
ಜಾಸ್ತಿ ಇದೆ. ಓಕೆ,
ಅದನ್ನ ಹೇಳಿದ್ ನಾನು.
ಸರ್. ಎಲ್ಲ ಕಡೆ ರಾಜಕೀಯದ ಒತ್ತಡ ಇದೆಯಾ ಪೊಲೀಸ್ ಅಧಿಕಾರಿಗಳ
ಬೇರೆ
ಯಾವ ಒತ್ತಡ ಯಾವುದು ಒತ್ತಡ ಇಲ್ಲ, ಕಾನೂನು ಅದ್ರ ಪ್ರಕಾರ ಕೆಲಸ ಮಾಡಬೇಕು.
ಮೇಲೆ? ಯಾವುದೇ ತರ ಫ್ರೀ ಹ್ಯಾಂಡ್ ಇಲ್ವಾ ಅಂತ?
ಈ ಈ ದಿವಸ ಈ ಭೇಟಿಯ ಉದ್ದೇಶ ಅಂತ ಹೇಳಿದ್ರೆ, ಹುಬ್ಬಳ್ಳಿ ನಗರ ಕಮಿಷನರೇಟ್ ವ್ಯಾಪ್ತಿನಲ್ಲಿ ಕಳೆದ ಒಂದು ತಿಂಗಳಿಂದ ಕೆಲವಾರು ಘಟನೆಗಳು ನಡೆದಿದ್ದಾವೆ. ಅದೆಲ್ಲ ಸಮ ತಮಗೆಲ್ಲ ತಿಳಿದಿದೆ. ಅದ್ರ ಬಗ್ಗೆ ಪೊಲೀಸ್ ಇಲಾಖೆಯಲ್ಲೂ ಕೂಡ ಮೇಲಧಿಕಾರಿಗಳು ಆಗಿ ನಾವು ಕೂಡ ಯಾವ ರೀತಿ ಇಲ್ಲಿ ಎಲೆಕ್ಷನ್ ಇತ್ತು, ಎಲೆಕ್ಷನ್ ಆದಮೇಲೆ ಇಲ್ಲಿ ಒಂದು ರೀತಿ ಎರಡು ಮಹಿಳೆಯರದು ಕೊಲೆ ಆಯಿತು. ಅದ್ರ ಬಗ್ಗೆ ಇಲ್ಲಿ ಸಾರ್ವಜನಿಕರ ಅಭಿಪ್ರಾಯ ಮತ್ತು ನಮ್ಮ ಇಲಾಖೆಯ ಬಗ್ಗೆ ಕಾರ್ಯವೈಖರಿ ಬಗ್ಗೆ ನಾವು ಇಲ್ಲಿ ಎಲ್ಲ ಆಫೀಸರ್ಸ್ ರಿವ್ಯೂ ಮಾಡಿ ಅದ್ರ ಬಗ್ಗೆ ನಮ್ಮದೊಂದು ಇಂಪ್ರೆಷನ್ ನಾನು ತೊಗೊಂಡಿದ್ದೀನಿ. ಅದು ನಾನು ಹೋಗಿ ಅದನ್ನು ನಾವು ನಮ್ಮ ಪೊಲೀಸ್ ಇಲಾಖೆಯವರಿಗೆ ಮೇಲಿನ ಅಧಿಕಾರಿಗಳಿಗೆ ಅದನ್ನು ನನ್ನ ವರದಿನ ನಾನು ಕೊಡ್ತಾ ಇದ್ದೀನಿ. ಈಗ ಕೆಲವೆಲ್ಲ ಇಲಾಖೆಯ ಆಂತರಿಕ ವಿಚಾರಗಳು ನಾನು ಬಹಿರಂಗವಾಗಿ ಹೇಳೋದಿಲ್ಲ ನಾನು. ಮತ್ತು ನಿಮ್ಮ ಅಂಕಿಅಂಶಗಳು ನಮ್ಮ ನಾವು ಕೂಡ ಅದನ್ನು ಸ್ಟಡಿ ಮಾಡ್ತಾ ಇರ್ತೀವಿ. ಓವರಾಲ್ ನೀವು ಸ ರಾಜ್ಯದ ತಗೊಂಡ್ರೆ ಓವರಾಲ್ ಅಂಕಿಅಂಶಗಳಲ್ಲಿ ಕಳೆದ ವರ್ಷಕ್ಕೆ ಈ ವರ್ಷಕ್ಕೆ ಅಥವಾ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೆ ಕಂಪೇರ್ ಮಾಡಿದ್ರೆ ಈ ವರ್ಷದಲ್ಲಿ ಅಂತ ಏನು ವ್ಯತ್ಯಾಸ ಏನಿಲ್ಲ. ಹಂಗೆ ನೋಡಿದ್ರೆ ಇಪ್ಪತ್ನಾಲ್ಕರಲ್ಲಿ ಅಂಕಿಅಂಶಗಳ ಪ್ರಕಾರ ನಮ್ಮದು ನಂಬರ್ಸ್ ಕಡಿಮೆನೇ ಇದೆ. ಆದರೆ ಒಂದಲ್ಲ ಒಂದು ಜಿಲ್ಲೆನಲ್ಲಿ ಈ ರೀತಿ ಪದೇ ಪದೇ ಎರಡು ಘಟನೆಗಳು ಸಾರ್ವಜನಿಕರಲ್ಲಿ ಒಂಥರ ಆತಂಕ ಮೂಡಿಸಿರೋದು ಅದು ಸತ್ಯ. ಅದಕ್ಕಾಗಿ ನಾನು ಮೇಲಧಿಕಾರಿಯಾಗಿ ಬಂದಿದ್ದೀನಿ. ಬಂದು ಕೆಲವು ನಮ್ಮ ಅಧಿಕಾರಿಗಳಿಗೆ ಏನು ಸೂಚನೆ ಕೊಡಬೇಕು ಅದನ್ನು ಕೊಟ್ಟಿದ್ದೀವಿ. ಅದು ಅದರ ಮುಂದೆ ಏನು ಮಾಡ್ತಾರೆ ಅದನ್ನೆಲ್ಲ ನಿಮಗೆ ಕಾಣುತ್ತದೆ. ಇದು ಸ್ಪೆಸಿಫಿಕ್ಸ್ ಡೀಟೇಲ್ ಎಲ್ಲ ಏನಿಲ್ಲ. ಬಟ್ ಒಂದು ಅಂತ ಹೇಳಿದ್ರೆ ಇಲ್ಲಿನ ಕಮಿಷನರೇಟ್ ಕಾರ್ಯವೈಖರಿ ಇನ್ನು ಹೆಚ್ಚಿನ ರೀತಿಯಲ್ಲಿ ಸಾರ್ವಜನಿಕರಲ್ಲಿ ನಂಬಿಕೆ ಮೂಡಿಸೋ ರೀತಿಯಲ್ಲಿ ಆಗಬೇಕದು. ಅದು ಸ್ಪೆಸಿಫಿಕ್ ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ಹೇಳಿದ್ರೆ ಅವ್ರು ಕಮಿಷನರ್ ಅವರು ಇದ್ದಾರೆ, ಅವರು ಅದನ್ನು ನಿರ್ದಿಷ್ಟವಾಗಿ ಸ್ಟೇಷನಲ್ಲಿ ಯಾವ ರೀತಿ ಮಾಡಬೇಕು ಡೀಟೇಲ್ಸ್ ಅವ್ರು ಹೇಳ್ತಾರೆ ನಿಮಗೆ. ಗಾಂಜಾ ಕೂಡ ಕೂಡ ಇಲ್ಲಿ ಹೆಚ್ಚಿನ ಕೇಸ್ಗಳು ಮಾಡಿಸ್ತೀವಿ ನಾವು, ಮುಂದೆ ಮಾಡಿಸ್ತೀವಿ. ಬಟ್ ಕ ರಾಜ್ಯದಲ್ಲಿ ಕಳೆದ ವರ್ಷ ಎರಡು ಸುಮಾರು ಆರು ಸಾವಿರ ಕೇಸ್ ಅಷ್ಟು ಮಾಡಿದ್ವಿ. ಅದು when compare to nineteen twenty ಅಥವಾ twenty one twenty two compare ಮಾಡಿ ಜಾಸ್ತಿನೇ ಇದೆ. ಬಟ್ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇಲ್ಲಿ ಸ್ವಲ್ಪ ಮಾಡಿಸ್ತೀವಿ ನಾವು. ಈಗ ಇದು ಜನರಲ್ ಆಗಿ ಹೇಳೋದಕ್ಕಿಂತ ಇದನ್ನ ಯಾವ್ದಾದ್ರು ನಿರ್ದಿಷ್ಟವಾಗಿ ನೀವೇನಾದ್ರು ಮಾಹಿತಿ ಕೊಟ್ಟರೆ ಅದ್ರ ಮೇಲೆ ಮಾಹಿತಿದಾರರ ಹೆಸರು ಗೌಪ್ಯವಾಗಿಟ್ಟು ಅದ್ರ ಮೇಲೆ ನಾವು ಕ್ರಮ ತಗೊಳ್ತೀವಿ.
ಸರಿ,
ಈಗ ಸರ್ಕಾರದ ನಿರ್ಧಾರಗಳನ್ನು ನಾವಿಲ್ಲಿ ಬಹಿರಂಗವಾಗಿ ನಾನು ಏನು ಮಾತಾಡೋಕ್ಕಾಗೋದಿಲ್ಲ. ಮತ್ತು ಸಾರ್ವಜನಿಕರಲ್ಲಿ ಒಂದು ರೀತಿ ಪೊಲೀಸ್ ಇಲಾಖೆ ಬಗ್ಗೆ ಕಂಪ್ಲೇಂಟ್ ಬಂದಾಗ ಅದನ್ನು ಕೆಲವೊಂದಷ್ಟು ನಿರ್ಧಾರಗಳನ್ನು ತಗೊಳ್ಬೇಕಾಗ್ತದೆ. ಯಾಕಂದರೆ ಇಲ್ಲೆಲ್ಲರಿಗೂ ಏನು ಅನಿಸ್ತು ಅಂತ ಹೇಳಿದ್ರೆ, ಅಜ್ಜಿ ಬಂದು ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ಲು ಕೊಟ್ಟಿದ್ರು ಏನೂ ಕ್ರಮ ತಗೊಂಡಿಲ್ಲ, ಹಾಗಾಗಿ ಮರ್ಡರ್ ಆಯಿತು ಅಂತ ಒಂದು ಆಪಾದನೆ ಬಂದಾಗ ಯಾವುದೇ ಇಲಾಖೆ ಆಗಲಿ ಅಥವಾ ಸರ್ಕಾರ ಆಗಲಿ ಅದನ್ನು ಕಣ್ಮುಚ್ಚಿ ಕೂತ್ಕೊಳ್ಳೋಕ್ಕಾಗೋದಿಲ್ಲ. ನೋಡಪ್ಪ, ನಾವು ಕಾನೂನು ಪಾಲನೆ ಮಾಡೋಕ್ಕಿರೋರು, ಕಾನೂನಲ್ಲಿ ಏನು ಅವಕಾಶ ಇದೆ ಅದೆಲ್ಲ ಕೂಡ ಮಾಡ್ತೀವಿ ನಾವು.
ಸರ್, ಈ ಪೊಲೀಸ್ ಠಾಣೆಗಳು ಬಹಳ ಕಡಿಮೆ ಇದಾವೆ ಸರ್ ಹುಬ್ಬಳ್ಳಿ ಧಾರವಾಡದಲ್ಲಿ. ಪಾಪ್ಯುಲೇಷನ್ ಹದಿನೈದು ಲಕ್ಷಕ್ಕಿಂತ ಜಾಸ್ತಿ ಹೋದ್ರು ಮೊದಲಿದ್ದಷ್ಟೇ ಸಿಬ್ಬಂದಿ, ಮೊದಲಿದ್ದಷ್ಟೇ ಸ್ಟೇಷನ್ ಸರ್.
ಸಿಬ್ಬಂದಿ ಜಾಸ್ತಿ ಇಲ್ಲ.
ಸಿಬ್ಬಂದಿ ಜಾಸ್ತಿ ಮತ್ತು ಪೊಲೀಸ್ ಸ್ಟೇಷನ್ ಹೊಸದಾಗಿ ಎಲ್ಲಿ ತೆರಿಬೇಕು ಅದ್ರ ಬಗ್ಗೆ ನಾವು ಒಂದು ರಿವ್ಯೂ ಮಾಡ್ತಾಯಿದ್ದೀವಿ. ನಾವು ರಿವ್ಯೂ ಮಾಡಿ ಅದು ಪೂರ್ತಿ ನಾರ್ದನ್ ರೇಂಜ್ದು ಕೂಡ ರಿವ್ಯೂ ಡಿ ಜಿ ಅವರು ಮಾಡಿದ್ದಾರೆ. ರಿವ್ಯೂ ಮಾಡಿ ಎಲ್ಲೆಲ್ಲಿ ಹೆಚ್ಚಿಗೆ ಪೊಲೀಸ್ ಸ್ಟೇಷನ್ ಅವಶ್ಯಕತೆ ಇದೆ ಅದನ್ನು ಮಾಡ್ತೀವಿ. ಮತ್ತಿನ್ನೇನಾದ್ರು ಇದೆಯಾ ಆಫ್ the camera? ಏನಿಲ್ಲ.
ಇನ್ನೂ ಇರ್ತೀರಿ ಸರ್ ನಾಳೆ.
ಹೋಮ್ ಮಿನಿಸ್ಟರ್ ಬರ್ತಾರೆ, ಕೋಡ್ ಆಫ್ ಕಾಂಡಕ್ಟ್ ಇದೆ, ಹಂಗಾಗಿ ಅದು ಬಂದಾಗ ನಮ್ಮ ಕಮಿಷನರೇಟ್ ಅವ್ರಿಗೆ ಕೊಡಿ.
ಅದೇ ನಾಳೆ ನೆಕ್ಸ್ಟ್ ಏನೋ ಇದೆ. ಇದೆ ಸರ್.
ಸಾರ್ವಜನಿಕರ ಸಹಕಾರ ಇದ್ದರೂ ಕೂಡ ಪತ್ರಿಕೆಯವ್ರ ಸಹಕಾರ ಕೂಡ ಬೇಕು ನಮಗೆ.
ಇಲ್ಲ, ಸರ್ಕಾರಿ ಇದೆ ಸರ್, ಬಟ್ ಇನ್ಸಿಡೆಂಟ್ಸ್
ಆಗುತ್ತೆ ಇನ್ಸಿಡೆಂಟ್ಸು ಒಂದೊಂದ್ಸರಿ ಕಾ ಏನಂತಾರೆ ಆಗುತ್ತೆ, ಬಟ್ ಅದನ್ನು ಯಾವ ರೀತಿ ಮಾಡಬೇಕು ಮಾಡಬೇಕು,
ಏನೇನು ಕಂಟ್ರೋಲ್ ಮಾಡ್ಬೇಕು ಅದನ್ನೆಲ್ಲ ರೀತಿಯಲ್ಲೂ ಕಂಟ್ರೋಲ್ ಮಾಡುವಂಥ ಕ್ರಮಗಳನ್ನು ಕೈಗೊಳ್ತೀವಿ.
ಕೈಗೊಳ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಕೈಗೊಳ್ತೀವಿ.
ಸರ್ಕಾರಕ್ಕೆ ವರದಿ ಏನಾದ್ರು ಕೊಡ್ಬೇಕು?
ಹ್ಞೂ
ಇಲ್ಲಾಗಿದ್ದ ಘಟನೆ ಬಗ್ಗೆ ವರದಿ ಏನಾದ್ರು?
ಅಲ್ಲ, ವರದಿ ಹೋಮ್ ಮಿನಿಸ್ಟರ್ ಕೇಳಿದಾರೆ, ಹೋಮ್ ಮಿನಿಸ್ಟರ್ ಅವ್ರಿಗೆ ವರದಿ ಕೊಡ್ತೀವಿ.
ನೆಕ್ಸ್ಟ್ ಏನು?
ಹ್ಞೂ
ನೆಕ್ಸ್ಟ್ ಏನು? ಸರಿ.
ಅಲ್ಲ, ಕೆ ವರದಿ ಕೊಡಬೇಕಾದ್ರೆ ಎಲ್ಲ ಕಡೆಯವರು ನಿಮ್ಮನ್ನು ಮಾತಾಡ್ಸಿದ್ದೀನಿ ನಾನು.
ಈ ಅಲ್ಲ ಸರ್, ಈಗ ಕಿಮ್ಸ್ಗೆ ಹೋಗ್ತಾ ಇದ್ದೀರಾ?
ಇಲ್ಲ,
ಹ್ಞೂ, ಏನು
ಅಲ್ಲ, ಪೇರೆಂಟ್ಸ್ಗೆ ಮಾತಾಡಿಸ್ಬೇಕಂತ ಒಂದು ಉದ್ದೇಶ ಇದೆ, ಮಾತಾಡಿಸ್ಬೇಕು.
ಎರಡು ಕಡೆ, ಎರಡು ಫಸ್ಟ್.
ಎರಡು ಪೇರೆಂಟ್ಸ್ಗೆ ಮಾತಾಡಿಸ್ಬೇಕು ಅಂತ ಉದ್ದೇಶ ಇದೆ, ಮಾತಾಡಿಸ್ಬೋದು.
ಅಂದ್ರೆ ಈಗ ಇದು ಪೇಷಂಟ್ ಇದು ಅಕ್ಯೂಸ್ಡ್ ಇದರಲ್ಲಿ ಅಲ್ಲ, ಕಿಮ್ಸ್ನಲ್ಲಿ ಕಂಡೀಷನ್ಸ್
ನೋಡಪ್ಪ, ಮೆಡಿಕಲ್ ಡಾಕ್ಟ್ರು ಫಿಟ್ ಕಂಡೀಷನ್ ಅಂತ ಹೇಳಿದ್ರೆ ಮತ್ತೆ ನೋಡೋಣ ಅದನ್ನು.
ಫಿಟ್ ಅಂತ.
ನನ್ನ ಉದ್ದೇಶ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಅವರು ಅಜ್ಜಿಗೆ ಮತ್ತು ಅವರು ಫಾದರ್ಗೆ ಮಾತಾಡ್ಸ್ಕೊಂಡು ಹೋಗ್ಬೇಕು ಅಂತ ಇದೆ. ಅಜ್ಜಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಪೊಲೀಸ್ ಇಲಾಖೆಗೆ ಮುಂಚೆನೇ ತಿಳಿಸಿದ್ದೆ ನಾನು ಅಂತ. ಹಾಗಾಗಿ ಅಜ್ಜಿನ ಮಾತಾಡಿಸೋ ಉದ್ದೇಶ ಇದೆ, ನೇಹ ಅವರ ಫಾದರ್ನ ಮಾತಾಡಿಸೋ ಉದ್ದೇಶ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.